ನಮಸ್ತೆ ಶಂಕರ. ಪರಮಾತ್ಮ ಸ್ವರೂಪವಾಗಿರ್ತಕ್ಕಂಥ ಎಲ್ಲಾ ಪ್ರೇಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. ಇಪ್ಪತ್ತೇಳನೇ ತಾರೀಕು ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತು ಬುಧವಾರ, ಅಂದ್ರೇನೆ ವ್ಯವಹಾರ ವಾರ, ಶಾರದಾ ವಾರ ಅನ್ನತಕ್ಕಂಥದ್ದು, ಬಾಲಾಜಿ ವಾರ, ವೆಂಕಟೇಶ್ವರನ ವಾರ. ಶ್ರೀ ವಿಳಂಬಿನಾಮ ಸಂವತ್ಸರೆ, ಫಾಲ್ಗುಣ ಮಾಸೆ, ಕೃಷ್ಣ ಪಕ್ಷದ ಸಪ್ತಮಿ ತಿಥಿ, ಜ್ಯೇಷ್ಠ ನಕ್ಷತ್ರ, ವ್ಯವಹಾರ ನಕ್ಷತ್ರವೇ, ವ್ಯತಿಪಾತ ಯೋಗ, ಭವಕರಣ. ಇವತ್ತಿನ ಪಂಚಾಂಗ ಫಲ. ಚಂದ್ರ ಬುಧನ್ ಸಾರದಲ್ಲಿದ್ದು ಆ ಬುಧ ಗುರು ಸಾರದಲ್ಲಿದ್ದಾನೆ. ಸೊ ಬನ್ನಿ ಇವತ್ತು ವ್ಯವಹಾರ ಯಾರ್ಯಾರಿಗೆ ಅನುಕೂಲ ತಂದುಕೊಡುತ್ತೆ. ಮೇಷರಾಶಿ, ಬುಧ ವಕ್ರ ನಿಮಗೆ ಅನುಕೂಲತೆಯನ್ನು ತಂದುಕೊಡುತ್ತಾಗುತ್ತೆ. ಅಡ್ಡದಾರಿ, ಬೇಗ ಹೋಗ್ಬೇಕು, ಬೇಗ ಹತ್ರ ಎಲ್ಲ ಪೆಟ್ಟು ತಿನ್ಬಿಡ್ತೀರಿ ಮಕ್ಕಳ. No short cuts. Short cut ಅಂತ ಹೇಳ್ಬಿಟ್ಟು ನಾವು ಊಟವನ್ನ ಇನ್ನೆಲ್ಲೂ ತಿನ್ಲಿಕ್ಕಾಗೋದಿಲ್ಲ, ಹೀಗೇ ತಿನ್ಬೇಕು. ಕಣ್ಣನ್ನು ಹೀಗೇ ನೋಡ್ಬೇಕು, ಬೇರೆ ರೀತಿ ನೋಡ್ಲಿಕ್ಕೆ ಹೋಗ್ತೀವಿ ಅಂದ್ರೆ ಕಣ್ಣಿಗೆ ದೃಷ್ಟಿ ಹೊಡೆಯುತ್ತೆ. ಸೊ ಅದರಿಂದ ಶಾರ್ಟ್ಕಟ್ ವ್ಯವಹಾರಕ್ಕೆ ಹೋಗದೇ ಇರೋದು ಉತ್ತಮ. ಅದೃಷ್ಟ ಸಂಖ್ಯೆ ಒಂದು, ಪೂರ್ವ ದಿಕ್ಕು ಚೆನ್ನಾಗಿರುತ್ತೆ. ವೃಷಭ ರಾಶಿ ಚೆನ್ನಾಗಿದೆ ಮಕ್ಕಳ. ಈ ಟೆಲಿಕಾಲಿಂಗು, ಕಸ್ಟಮರ್ ಸರ್ವಿಸು, ಬಟ್ಟೆ, ವಸ್ತ್ರ, ಈ ಮೇಂಟೆನೆನ್ಸು, ಎಲೆಕ್ಟ್ರಿಕಲ್ ವರ್ಸ್ ವಸ್ತುಗಳು, ಎಲೆ ಎಲೆಕ್ಟ್ರಿಕಲ್ ವಸ್ತುಗಳು, ಎಲೆಕ್ಟ್ರಾನಿಕ್ಸ್ ವಸ್ತುಗಳು, ಅವುಗಳ ಸರ್ವಿಸಿಂಗ್, ಮೇಂಟೆನೆನ್ಸ್ ಅನುಕೂಲ ತಂದುಕೊಡುತ್ತೆ. ಚೆನ್ನಾಗಿದೆ. ಬಟ್ ಬೇಗ ದುಡ್ಡು ದುಡ್ಡು ಮಾಡಬೇಕು, ಎತ್ತಿಡಬೇಕು ಅಂತ ಏನೇನೋ ಚೀಟಿ ಹಾಕ್ತೀನಿ, ಅದಾಗ್ತೀನಿ. ವೆರಿ ಕೇರ್ಫುಲ್. ಗೌರ್ಮೆಂಟ್ ಲೈಸೆನ್ಸ್ ತಗೊಂಡಿದ್ದಾನ, ಎಷ್ಟು ವರ್ಷದಿಂದ ನಡೆಸ್ತಿದ್ದಾನೆ, ಎಷ್ಟು ಸೇಫ್ಟಿ ಗೌರ್ಮೆಂಟಲ್ಲಿ ಇಟ್ಟಿದ್ದಾನೆ. ತುಂಬಾ ತುಂಬಾ ದೊಡ್ಡ ಶಾರದಾ ಚೀಟ್ ಕಂಪ್ನಿಗಳೆಲ್ಲ ಪಶ್ಚಿಮ ಬಂಗಾಳ ಬಂಗಾಳದಲ್ಲಿ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಕೋಟಿ ದೋಚ್ಕೊಂಡು ಹೋಗ್ಬಿಟ್ಟಿದೆ ಮಕ್ಕಳ. Very careful, very very careful. ನಿಮ್ಮ ಅದೃಷ್ಟ ಸಂಖ್ಯೆ ಐದು, ಅದೃಷ್ಟ ದಿಕ್ಕು ಈಶಾನ್ಯ. ಮಿಥುನ ರಾಶಿ, ಓ ತುಂಬಾ ಚಾಕಚಕ್ಯತೆ ಇವತ್ತು. ನಿಮ್ಮ ಮಾತು, ನಿಮ್ಮ ತೂಕ, ನಿಮ್ಮ ವ್ಯವಹಾರ, ಓ ಫ್ಯಾಂಟಾಸ್ಟಿಕ್. ಯೋಚಿಸಿ ಹೆಜ್ಜೆ ಇಡಿಸ್ತಕ್ಕಂಥದ್ದು ಮಾಡಿಸುತ್ತೆ. ಇಡ್ತೀರಿ, ಗೆಲ್ತೀರಿ, ತೊಂದರೆಗಳೇನೂ ಇಲ್ಲ. ಆದರೂ ಕೂಡ ಎಡವಟ್ಟು ಎಡವಟ್ಟೆ ಮಾತೇನಾದ್ರೂ ಇವತ್ತು ಎಡವಟ್ಟಿಂದ ಜಾರಿಸ್ಬಿಡ್ತೀರಿ. ಅಕ್ಕ ತಂಗಿಯರ ಕಡೆ ಒಂದು ಸಣ್ಣ ಗಮನವಿರಲಿ, ಅವ್ರಿಗೇನಾದ್ರೂ ಒಂದು ಸಿಹಿ ಹಣ್ಣು ತಾಂಬೂಲ ಕೊಡಿ. ಅದೃಷ್ಟ ದಿಕ್ಕು ಪೂರ್ವದ ದಿಕ್ಕು, ಅದೃಷ್ಟ ಸಂಖ್ಯೆ ಆರು. ಕರ್ಕಾಟಕ ರಾಶಿ, ಸ್ವಲ್ಪ ನೋಡ್ಕೊಂಡು ಮಕ್ಕಳ. ದಿಢೀರ್ ದುಡ್ಡು, ದಿಢೀರ್ ಲಾಭ, ಇಷ್ಟು ಇಂಟ್ರೆಸ್ಟ್ ಕೊಡ್ತಾನಂತೆ, ಡಬಲ್ ಇಂಟ್ರೆಸ್ಟ್ ಕೊಡ್ತಾನಂತೆ, ಎರಡು ವರ್ಷದಲ್ಲೇ ಕೊಡ್ತಾನಂತೆ, ಮೂರು ವರ್ಷದಲ್ಲೇ ಕೊಡ್ತಾನಂತೆ, buy one take two free ಈ ತರ ಹೇಳ್ತಾನಂತೆ. ಯಾರೂ ಕೊಡಲ್ಲ ಗುರುಗಳೇ, ಅದೆಲ್ಲ ಸುಳ್ಳು. ಯಾರಾದ್ರೂ buy one take two free ಅಂದ್ರೆ ಯಾರಾದ್ರೂ ಅದ್ರ ಲಾಭದಲ್ಲೇ ಹತ್ತು ಸಾವಿರ ರೂಪಾಯಿ ವಸ್ತು ನಿಮ್ಗೆ ಎರಡು ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ, ಖಂಡಿತ ಇಲ್ಲ. ಅದ್ರ ವ್ಯಾಲ್ಯೂ ಇಪ್ಪತ್ತು ರೂಪಾಯಿ ಇರುತ್ತೆ, ಹತ್ತು ಸಾವಿರ ಅಂತ ತೋರಿಸ್ಬಿಟ್ಟು ಎರಡು ಸಾವಿರ ಅಂತ. ಸೊ ಆ ರೀತಿ ವ್ಯವಹಾರಗಳಲ್ಲಿ ಹೋಗಿ ನಷ್ಟ ಪಟ್ಬಿಡ್ತೀರಿ, ದುಡ್ಡು ಕಳ್ಕೊಬಿಡ್ತೀರಿ. ಜಾಗರೂಕತೆ. ಅದೃಷ್ಟ ಸಂಖ್ಯೆ ಒಂಬತ್ತು, ಅದೃಷ್ಟದ ದಿಕ್ಕು ಪೂರ್ವ.
ಸಿಂಹರಾಶಿ ಚೆನ್ನಾಗಿದೆ. ನಿಮ್ಮ ಮಾತೇನು, ನಿಮ್ಮ ಗತ್ತೇನು, ತೂಕವೇನು, ಅಬ್ಬಾ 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 ಅಬ್ಬಾ. ಅದರಲ್ಲೂ ಕಸ್ಟಮರ್ ಸರ್ವಿಸ್, ಟೆಲಿಕಾಲಿಂಗ್, ಈ ಒಂದು ಟೆಲಿಫೋನಿಕ್ ಕೆಲಸ ಕಾರ್ಯಗಳಲ್ಲಿ ಇರ್ತಕ್ಕಂಥವ್ರು ಮಾತಲ್ಲೇ ಮರಳು ಮಾಡಿ ರೇಡಿಯೋ ಜಾಕಿ, ಕಲಾವಿದರು, ಬೊ ಒಳ್ಳೆ ದುಡ್ಡು, ಹೆಸರು, ಕೀರ್ತಿ ಮಾಡತಕ್ಕಂಥ ಒಂದು ದಿನ. ಅದೃಷ್ಟ ಸಂಖ್ಯೆ ಐದು, ಅದೃಷ್ಟದ ದಿಕ್ಕು ಈಶಾನ್ಯ. ಕನ್ಯಾ ರಾಶಿ ಸ್ವಲ್ಪ ಗಡಿಬಿಡಿ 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 ಗಡಿಬಿಡಿಯ ದಿನ. ಇಲ್ಲಿಟ್ಟಿದ್ದು ಅಲ್ಲಿ ಮರ್ತೀರಿ, ಅಲ್ಲಿಟ್ಟಿದ್ದು ಇಲ್ಲಿ ಮರ್ತೀರಿ, ಪಾಸ್ಪೋರ್ಟು, ಕೀಸೋ, ಮನೆ ಕೀಸೋ, ಈ ಥರದ ಮೊದಲೇ ಮರುಗುಳಿ ಮಹಾರಾಜರುಗಳು ನೀವು. ಸ್ವಲ್ಪ ಸ್ವಲ್ಪ ಹೆಸರು ಕಾಳನ್ನ ಹೆಚ್ಚಾಗಿ ಬಳಸಿ, ಹೆಸರುಬೇಳೆ ಪಾಯಸ ಹೆಚ್ಚಾಗಿ ಬಳಸಿ, ಬೂದುಗುಂಬಳಕಾಯಿನ ಹೆಚ್ಚಾಗಿ ಬಳಸಿ. ಆಯ್ತು ಅಂದ್ರೆ ಒಂದ್ ನಾಲ್ಕು ಬೂದುಗುಂಬಳಕಾಯಿ ಯಾರಾದ್ರೂ ಆಚಾರ್ಯರಿಗೆ ದಾನ ಮಾಡಿ, ಒಳ್ಳೇದಾಗ್ತಕ್ಕಂಥದ್ದು. ಅದೃಷ್ಟ ಸಂಖ್ಯೆ ಆರು, ಅದೃಷ್ಟ ದಿಕ್ಕು ಪಶ್ಚಿಮ. ತುಲಾರಾಶಿ ಚೆನ್ನಾಗಿದೆ ಮಕ್ಕಳ. ಪ್ರೊಫೆಸರ್ ಆಗಿದ್ದೀರಾ, ಅಡ್ವೈಸರ್ ಆಗಿದ್ದೀರಾ, ಅಡ್ವೊಕೇಟ್ ಆಗಿದ್ದೀರಾ, ಕನ್ಸಲ್ಟೆಂಟ್ ಆಗಿದ್ದೀರಾ, ಸೈಕಾಲಜಿಸ್ಟ್ ಆಗಿದ್ದೀರಾ, ವಿಶೇಷ ಪ್ರಗತಿ. ಮಾತಿಗೆ ಸಂಬಂಧಪಟ್ಟಂತೆ ಯಾವುದೇ ವೃತ್ತಿಯಲ್ಲಿರ್ತಕ್ಕಂಥವರು, ಸಂಗೀತಗಾರರು, ಹಾಡುಗಾರರು, ಸ್ಕ್ರಿಪ್ಟ್ ರೈಟರ್ಸ್ ಇಂಥವುಗಳಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ತುಂಬಾ ವಿಶೇಷ ಪ್ರಗತಿ ಕಾಣತಕ್ಕಂಥ ಒಂದು ದಿನ ಚೆನ್ನಾಗಿದೆ. ಅದೃಷ್ಟ ದಿಕ್ಕು ನಿಮಗೆ ಪಶ್ಚಿಮದ ದಿಕ್ಕು ತುಂಬಾ ಚೆನ್ನಾಗಿರುತ್ತೆ. ಸಂಖ್ಯೆ ಐದು ಚೆನ್ನಾಗಿದೆ. ವೃಶ್ಚಿಕ ರಾಶಿ ಸ್ವಲ್ಪ ಅಕ್ಕ ತಂಗಿ ಅಣ್ಣ ತಮ್ಮ ಅವ್ರಿಗೆ ಮದುವೆ ಆಗಿದ್ರೆ ಅತ್ತಿಗೆ ನಾದಿನಿ ಈ ರೀತಿಯವರ ವಿಚಾರದಲ್ಲಿ ಸ್ವಲ್ಪ ಎಲ್ಲೋ ಒಂದು ಎಳೆದಾಟ ತೊಳಲಾಟ. ಮನೇಲಿ ಚಿಕ್ಕ ಮಕ್ಳು ಏನಾದ್ರೂ ಇದ್ರೆ ಅವರಿಂದ ಕೀಟ್ಲೆಯಿಂದ ಸ್ವಲ್ಪ ಕಿರಿಕಿರಿ, ಆದ್ರೂ ತಲೆ ಕೆಡ್ಸ್ಕೊತಾರೆ. ಯಾವುದೋ ಒಂದು ಬಟ್ಟೆ ಹರಿದೋಗೋ ಪ್ರಸಂಗ, ಇಲ್ಲ ಚಪ್ಪಲಿ ಹರಿದೋಗೋ ಪ್ರಸಂಗ, ಹರಿದಿರುವ ಬಟ್ಟೆ, ಹರಿದಿರುವ ಚಪ್ಪಲಿ ಆದಷ್ಟು ಇಟ್ಕೋಬಾರ್ದು. ಇವತ್ತು ಫ್ಯಾಷನ್ ಏನಾಗ್ಬಿಟ್ಟಿದೆ ಗೊತ್ತಾ? ಐವತ್ ಸಾವಿರಕ್ಕೆ ಮಾಡ್ತಾನೆ ಹರಿದಿರೋ, ಅದಕ್ಕೋಸ್ಕರ ಹರಿಯಕ್ಕೆ ಅಂತ ಒಂದ್ ಹತ್ತು ಜನ ಇಟ್ಕೊಬಿಟ್ಟಿದ್ದಾರೆ. ಆ ಪ್ಯಾಂಟ್ನ ಹಾಕೊಂಡು ಹರಿಯೋದು, ತುರಿಯೋದು, ತುರಿದು ಬಿಟ್ಟು ಮನೆಯಲ್ಲಿ ತುರಿದು ಬಿಟ್ಟು ಕೊಡ್ತಾನೆ, ಅದನ್ನ ಹಾಕೊಂಡು ಏನ್ ತೋರಿಸ್ಬಾರ್ದು ಅದನ್ನೆಲ್ಲ ತೋರ್ಸ್ಕೊಂಡು ಓಡಾಡೋ ಅಷ್ಟು ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಅದನ್ನ ದಟ್ಟ ದರಿದ್ರ ಒಬ್ಬ ಭಿಕ್ಷುಕನಿಗೂ ನಮ್ಗೆ ಏನು ವ್ಯತ್ಯಾಸ ಇಲ್ಲ ಮಕ್ಕಳ, ಆ ರೀತಿ ಮಾಡಿ ಇಟ್ಕೊಬಿಟ್ಟಿದೀವಿ. ಜಾಗರೂಕತೆ ಸೊ ಸ್ವಲ್ಪ ಬಳಸಬೇಡಿ. ಅದೃಷ್ಟ ದಿಕ್ಕು ನಿಮ್ಗೆ ಪೂರ್ವದ ದಿಕ್ಕು, ಅದೃಷ್ಟ ಸಂಖ್ಯೆ ಮೂರು. ಧನುಸು ರಾಶಿ, ಓ ಇವತ್ತು ಪೂರ್ತಿ ದುಡ್ಡೇ ಗುರುಗಳೇ. ಯಾರೋ ನಿಮ್ಮನ್ನ ಕೆದಕ್ತಾರೆ, ಬೆಟ್ಟಿಂಗ್ ಹಾಕಿ ಅದಾಕಿ ಇದಾಕಿ ಅಂತ. ಈಗ ಬೇರೆ ಶುರು ಆಗಿದೆ ಅಲ್ವಾ ಗುರುಗಳೇ. ಇವತ್ತೇನು ಆಲ್ರೆಡಿ ನಿಮಗೆ ಆ ಇಪ್ಪತ್ತೇಳನೇ ತಾರೀಕು I P L ಶುರು ಆಗ್ಬಿಟ್ಟಿದೆ. ಅದ್ರ ಮೇಲೆ ಬೆಟ್ ಮಾಡಿ, ಇದ್ರ ಮೇಲೆ ಬಾಜಿ ಮಾಡಿ, ಈ ಬಾಲಿಗೆ ಸಿಕ್ಸ್, ಈ ಬಾಲಿಗೆ ಫೋರ್, ಅವೆಲ್ಲ ಬೇಡ ಗುರುಗಳೇ. ಎಷ್ಟೇ ಸಿಕ್ಸ್ ಹೊಡೆದ್ರು ಎಷ್ಟೇ ಫೋರ್ ಹೊಡೆದ್ರು ತಿನ್ನೋದು ನಾಲ್ಕು ಇಡ್ಲಿ ಇಲ್ಲ ನಾಲ್ಕು ಬಾಳೆಹಣ್ಣು. ಅದಕ್ಕೋಸ್ಕರ ಅದ್ ಬೇಡ ಮಕ್ಕಳ. ಎಲ್ಲ ಬೀದಿಗೆ ಬಿದ್ದ್ಬಿಡ್ತೀವಿ. ಅದೊಂದು ತೆವಲು, ಅದೊಂದು ಕಿಕ್ಕು, ಅದೊಂದು ಕಿಚ್ಚು, ಅದೊಂದು ಹುಚ್ಚು, ಅದಕ್ಕೆ ಅಡಿಕ್ಷನ್ ಆಗ್ಬಿಟ್ವಿ, ತುಂಬಾ ಪೆಟ್ಟುಗಳು. ಅದಕ್ಕೆಲ್ಲ ಜುಗಾರಿ ಆಟಕ್ಕೆಲ್ಲ ಹೋಗ್ಬೇಡಿ. ಧನುಸು ರಾಶಿ ಗ್ಯಾರಂಟಿ ಅದ್ರಲ್ಲಿ ಪೆಟ್ಟು ತಿಂತೀರಿ, ಜುಗಾರಿ ಆಗ್ಬಿಡ್ತೀರಿ, ನಿಮ್ ಲೈಫೇ ಜುಗಾರಿ ನೆನ್ಪಿಟ್ಕೊಳ್ಳಿ. ಅದ್ರಲ್ಲಿ ಬೇರೆ ಗುರು ನೀಚ ನಿಮಗೆ, ಶನಿ ಬೇರೆ ಕುಳಿತಿದ್ದಾನೆ ನಿಮ್ಮ ಮನೇಲೆ. Very very careful. ಅದೃಷ್ಟ ಸಂಖ್ಯೆ ಏಳು, ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು ಚೆನ್ನಾಗಿದೆ. ಮಕರ ರಾಶಿ ಚೆನ್ನಾಗಿದೆ ಮಕ್ಕಳ. ಟಕ್ರಿನ ಇವತ್ತು ನೀವು ಯಾರನ್ನಾದ್ರೂ ಇವತ್ತು ಮಾತಲ್ಲೋ ಏನೋ ಒಂದು ಹೇಳಿ ಒಪ್ಸಿ ಹ್ಮ್ ಕನ್ವಿನ್ಸ್ ಮಾಡಿ ಎರಡು ರೂಪಾಯಿಂದ ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿಂದ ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ, ಈ ತರ ಧನ ಸಂಪಾದನೆ.
ಬೇಡ ಅಂತ ಹೇಳ್ತೀನಿ, ಬಟ್ ಕಲಿಯುಗ, ಎಣ್ಣೆ ಬಂದಾಗ ಕಣ್ಣು ಮುಚ್ಕೋಬೇಕಾ ಗುರುಗಳೇ, ಅವ್ನು ಕೊಡ್ತಿದ್ದಾನೆ ಬಿಡಿ ಗುರುಗಳೇ ಅಂತ ಹೇಳ್ತೀರಿ. ನಿಮ್ ಇಷ್ಟ ಮಕ್ಳೇ. ಆಮೇಲೆ ಹೊಟ್ಟೆನೋ ಒಂದಿಟ್ಬಿಟ್ಟು ಅದನ್ನ ಕಿತ್ಕೋತೇನೆ ಭಗವಂತ. ಕೊಡೋದ್ ಕೊಡ್ತಾನೆ. ನೀವು ನೋಡಿ, ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಡ್ಡದಾರಿ ಸಂಪಾದನೆ ಮಾಡ್ಕೊಂಡಿರೋರೆಲ್ಲ ಬರೀ ಕೋರ್ಟ್ಗೆ ದುಡ್ಡು ಸುರಿಯೋದು, ಇದೇ ಆಗೋದು. ಅನ್ಯಾಯ ದುಡ್ಡು ಅನ್ಯಾಯದ ಪರವಾಗಿಯೇ ಹೋಗುತ್ತೆ. ಜಾಗರೂಕತೆ. ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು ತುಂಬಾ ಚೆನ್ನಾಗಿರುತ್ತೆ. ಅದೃಷ್ಟ ಸಂಖ್ಯೆ ಮೂರು ಇವತ್ತು ನಿಮಗೆ. ಕುಂಭರಾಶಿ ಪರವಾಗಿಲ್ಲ, ಬಟ್ ಕೆಲಸದ ಒತ್ತಡ, ಕಾರ್ಯದ ಒತ್ತಡ, ವ್ಯವಹಾರದ ಒತ್ತಡ, ಸುಸ್ತಾಗ್ಬಿಟ್ಟಿದ್ದೀನಿ ಗುರುಗಳೇ ಅಂತ ಹೇಳ್ತಾರೆ. ಸ್ವಲ್ಪ ಬಿ ಪಿ ಶುಗರ್ ರೈಸ್ ಆಗ್ಬಿಡುತ್ತೆ. ಮಾವಿನ ಎಲೆ, ಚಿಗುರೆಲೆ ಸಿಕ್ಬಿಟ್ರೆ ಇನ್ನೂ ಒಳ್ಳೇದು. ಬೆಳಿಗ್ಗೆ ಒಂದು ಎರಡು ಲೀಟರ್ ನೀರಿನಲ್ಲಿ ಹಾಕ್ಬಿಟ್ಟು ಅದರಲ್ಲಿ ಸ್ವಲ್ಪ ಬಿಲ್ವಪತ್ರೆನೂ ಹಾಕಿಟ್ಬಿಡಿ, ಕುದಿಸಿ. ಮಂದಾಗ್ನಿಯಲ್ಲಿ ಸಣ್ಣ ಸಿಮ್ಮಲ್ಲಿ ಕುದಿಸ್ಬೇಕು. ಈ ಒಲೆನಲ್ಲಿ ಕುದಿಸಿದ್ರೆ ತುಂಬಾ ಒಳ್ಳೇದು. ಸೌದೆ ಒಲೆನಲ್ಲಿ, ಸೌದೆ ಸುಡ ಆಗಿಲ್ಲ, ಬಡಿತಾರೆ ಅಷ್ಟೇ. We are not suppose to ಮರಗಳನ್ನ ಕಟ್ ಮಾಡೋ ಅಧಿಕಾರ ನಮಗಿಲ್ಲ. ಸೊ ಸಣ್ಣಗಿನ ಸಿಮ್ನಲ್ಲಿ ಕುದಿಸಿ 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 ಒಂದು ಅರ್ಧ ಲೋಟ ಕಷಾಯ ಇದ್ರೆ ಅದನ್ನ ಕುಡೀರಿ, ತುಂಬಾ ಒಳ್ಳೇದು. You just see that forty eight to one eighty days ತುಂಬಾ ಕಂಟ್ರೋಲ್ ಬರ್ತಕ್ಕಂಥದ್ದಾಗುತ್ತೆ. ಇನ್ನು ಮೀನರಾಶಿ, ನಿಮಗೆ ಮೋಸ ಮಾಡಕ್ ಬರಲ್ಲ ಗುರುಗಳೇ, ನಿಮ್ಮನ್ನು ಯಾರೋ ಮೋಸ ಮಾಡ್ತಾರೆ ಇವತ್ತು. ಟಕ್ರಿ ಬಿಕ್ರಿ ಏನೋ ಒಂದು ಸುಳ್ಳು ಹೇಳಿ, ಸಾರ್ ಹಂಗೆ ಸಾರ್, ಸಾರ್ ಇದು ಮಹಾರಾಜರ ಕಾಲದ ಪೆನ್ನು ಸಾರ್, ಮಹಾರಾಜರ ಕಾಲದ ಪದಕ ಸಾರ್, ಅದು ಆ ಪ್ರಧಾನಿ ಕೊಟ್ಟಿದ್ದು ಪದಕ ಸರ್, ಈ ತರ ಏನೋ ಒಂದು ಹೇಳಿ ನಿಮ್ಮನ್ನ ಟೋಪಿ ಹಾಕ್ಬಿಡ್ತಾರೆ. ಟೋಪಿ ಹಾಕ್ಸ್ಕೊಳ್ಳೋ ಗ್ಯಾರಂಟಿ ಇವತ್ತು ಟೋಪಿ ಬೇಡ, ಜಾಗರೂಕತೆ. ಸಣ್ಣ ಸುಳ್ಳು ಹೇಳಕ್ಕೂ ಬಂದ್ಬಿಡುತ್ತೆ ಇವತ್ತು, ಏನೇನೋ ಸುಳ್ಳೆಲ್ಲ ಹೇಳೋದೆಲ್ಲ ಕಲ್ತ್ಕೊಬಿಡ್ತೀವಿ. ಜಾಗರೂಕತೆ ಮಕ್ಕಳ. ಸೊ ದುಡುಕ್ ಬೇಡ. ನಿಮ್ಮ ಅದೃಷ್ಟ ದಿಕ್ಕು ವಿಶೇಷವಾಗಿ ಇವತ್ತು ಪೂರ್ವವಾಗಿರುತ್ತೆ. ಅದೃಷ್ಟ ಸಂಖ್ಯೆ ನಾಲ್ಕು. ಇದಿಷ್ಟು ದ್ವಾದಶ ರಾಶಿಗಳ ಫಲಾನುಫಲ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ತೆ ಶೇಖರ್.